ನಮಸ್ಕಾರ ಪ್ರಿಯ ವೀಕ್ಷಕರೇ, A nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡ್ಕಲ್ ಡ್ಯಾಂ ಶಿವಾಲಯ ಮಂದಿರದ ಸಭಾಭವನದಲ್ಲಿ ಶ್ರೀ ಮಹಾಗಣಪತಿ ಪ್ರವಾಸಿ ಯಕ್ಷಗಾನ ಮಂಡಳಿ ಕುಂದಾಪುರ್ ಉಡುಪಿ ಜಿಲ್ಲೆ ಇವರಿಂದ ಪೌರಾಣಿಕ ಕಥಾ ಪ್ರಸಂಗ ಯಕ್ಷಗಾನ ಪ್ರದರ್ಶನ ನೆರವೇರಿತು. ಇನ್ನು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಯಮಕನಮರಡಿ ಪೊಲೀಸ್ ಠಾಣೆಯ ಅಧಿಕಾರಿಯಾದಂತಹ ಜಾವೀದ್ ಮುಸಾಪುರಿ ಅವರು ವಹಿಸಿದ್ರು ಹಾಗೂ ಮುಖ್ಯ ಅತಿಥಿಯಾಗಿ ಆರ್ ಕರುಣಾಕರ್ ಶೆಟ್ಟಿ, ಉದಯ್ ಶೆಟ್ಟಿ, ಗಣೇಶ್ ಪೂಜಾರ್, ವಿಜಯ್ ಶೆಟ್ಟಿ, ಚಂದ್ರಶೇಖರ್ ಗಣಾಚಾರಿ, ಮಲ್ಲಪ್ಪ ಸಾರ್ವಾಡಿ, ಸಂಜು ಕೋತ್, ಶ್ರೀಧರ್ ನಾಯ್ಕ್, ವಿನೋದ್ ಚಂದಪ್ಪಗೋಳ್ ಅವರು ವಹಿಸಿದ್ರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಸದಾನಂದ್ ಮಾಳ್ಯಾಗೋಳ್, ಮಹಾಂತೇಶ್ ಪಂಚನವರ್ ಹಾಗೂ ಇನ್ನೂ ಹಲವಾರು ಗಣ್ಯರು, ಹಿಡ್ಕಲ್ ಡ್ಯಾಂ ಗ್ರಾಮ ಹಿರಿಯರು, ಯುವಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು Niranjan Sirur, A nine news, Belagavi.
ನಿಧಿಯ ಕಾವಿಯ ಕೊಡಿಯಂತೆ ಇದ್ದಾರೆ ನಮ್ಮ ಮನೆಯಲ್ಲೇ. ಇಲ್ಲ, ಎಲ್ಲಾ ಕೆಲಸಕ್ಕೆ ಅವನನ್ನೇ ಬಳಸಿಕೊಳ್ತಾಳೆ. ಯಾವ ಕೆಲಸ ಇದ್ರೆ ಅವನೇ ಬೇಕು ಅಂತ ಹೇಳ್ತಾಳೆ. ಒಂದು ಜಾತಿ ನಿಯತ್ತಿನ ನಾಯಿ ಇದ್ದಾಗಿದ್ದಾನೆ. ಪುಣ್ಯಾತ್ಮ, ಅವನಿಗೆ ಎಂತ ತೊಂದರೆ ಇಲ್ಲ. ಖರ್ಚಿಗೆ ಬೇಕಾದಷ್ಟು ಅವನಿಗೆ ಸಿಗ್ತದೆ, ಆದ್ರೆ ನಮಗೆ ಸಿಗುವುದಿಲ್ಲ. ನಾನು ಅಲಂಕಾರ ಮಾಡು.
ತುಳುನಾಡಿನಲ್ಲಿ
ಇಷ್ಟೆಲ್ಲ ವಿಶೇಷತೆಗಳುಂಟು.
ಹೌದಾ?
ಯಕ್ಷಗಾನದ ಬಗ್ಗೆ ಹೇಳಬೇಕು ಅಂತಾದ್ರೆ
ಯಕ್ಷಗಾನ ಅಂದ್ರೆ ಹೇಗೆ?
ಕರಾವಳಿ ಭಾಗದ ಜನರು ರಾತ್ರಿಯಿಂದ ಬೆಳಗಿನ ತನಕ ನಿದ್ದೆಯನ್ನ ಬಿಟ್ಟು ಪೂಜನೀಯ ಮನೋಭಾವನೆಯಿಂದ ನೋಡುವ, ಆರಾಧಿಸುವ ಕಲೆ ಯಾವುದು ಅಂತ ಕೇಳಿದ್ರೆ ಅದು ನಮ್ಮ ಕರಾವಳಿಯ ಗಂಡು ಕಲೆ ಯಕ್ಷಗಾನ.
ಹ.
ಅದು ಗೊತ್ತುಂಟ ನಿಮ್ಗೆ?
ಯಕ್ಷಗಾನವಾ?
ಆ?
ಹೌದಾ?
ನೀವು ಮಾತ್ರ ಈಗ ಕೂತ್ಕೊಂಡು ಪದ್ಯ ಹೇಳುವುದಲ್ಲ ಭಾಗವತ್ರೆ.
ಅಲ್ಲಿ ಮೇಳ ಇತ್ತಾ?
ಆ?
ಮೇಳ ಇತ್ತಲ್ಲಿ?
ನಾನು ದಿವಸ ಆಗಿ ಹೋಗಿಲ್ಲ. ನಿದ್ದೆ ಕೈಯಲ್ಲೇ ಕೋಳಿ ಕುಳಿಗೆ ಕೈ ಹಾಕಿ ಒಂದು ಕೋಳಿ ಇಟ್ಕೊಂಡು ಕೋಳಿ ಹಾಕಕ್ಕೆ ಹೋದೆ. ಎದುರುಗಡೆ ಇದ್ದವ ಅವನ ಕಾಲಿ ಕೋಳಿಗೆ ಕತ್ತಿ ಕಟ್ಟಿದ, ನಾನು ನನ್ನ ಕೋಳಿ ಕಾಲಿಗೆ ಕತ್ತಿ ಕಟ್ಟಿದೆ. ನಾ ಇಟ್ಕೊಳ್ಳೋದಂತ ಗೊತ್ತುಂಟ ಭಾಗವತ?
ಕೋಳಿ ಕೋಳಿ
ಅಂದಾಜು ಇದು ಎಂತ ಕತೆ ಅಂತ ನಾ ಕೆಳಕ್ ನೋಡ್ತೇನೆ. ನಾ ಕೋಳಿ ಪೇಟೆಗೆ ಹೋಗುವಾಗ ನಿದ್ದೆ ಕಣ್ಣಲ್ಲಿ ಹುಂಜ ಇಟ್ಕೊಂಡು ಹೋಗ್ಬೇಕಾದ್ರೆ ಹಾಗಂತ ನಾವು ಜೀವನದಲ್ಲಿ ಒಳ್ಳೇದಾಗಬೇಕು ಅಂತ ಭಾವಿಸಿ ಕೆಲಸಕ್ಕೆ ಸೇರ್ಕೊಂಡು ಯಾರ ಮನೆಯಲ್ಲಿ ಗೊತ್ತುಂಟ? ಈ ಉಳ್ಳಾಲದ ಅರಸಿ ಹಳೆಯಮ್ಮ ಉದಯ ಶೆಟ್ಟರನ್ನ ಒಟ್ಟಾಗಿ ನಮ್ಮ ಗೌರಿ. ಹೌದೌದು, ನಿನ್ನೆ ಮೊನ್ನೆ ಅಷ್ಟೇ ಮದುವೆ ಆದ ಸ್ವಾಮಿ. ಹಾಗಂತ ನಮ್ಮ ಆರಾಧ್ಯ ದೇವಿಯಾದಂತಹ ದೇವಸ್ಥಾನಕ್ಕೆ ಹೋಗಿ ಕೊಡಲಾಗಿ
ಗೌರಿ ಗೌರಿ ಗೌರಿ.
ಐವತ್ತಾದ್ರೂ ಬಂದ್ರಲ್ಲ, thank you.
Gauri
ಹೌದೌದು, ಗೌರಿ ಗೌರಿ ಅಂತ ಇವತ್ತು ಗೌರಿ ಆಯ್ತಲ್ಲ, ನಾಲ್ಕೈದು ವರ್ಷದ ಹಿಂದೆ ಯಾವ ಹೆಂಗಸರು ಬಾಯಲ್ಲಿ ಕೇಳಿದ್ರು ನಿಂದ ಸುದ್ದಿ ಇದು ಪುಟ್ಟ.
ನನ್ನ ಸುದ್ದಿಯಾ?